ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಶ್ರೀ ಮಾಣಿಕ್ ಪ್ರಭು ವಿರಕ್ತ ಮಠದ ಜಾತ್ರಾ ಮಹೋತ್ಸವದ ಒಂದು ದನಗಳ ಪ್ರದರ್ಶನದಲ್ಲಿದ್ದೀನಿ. ಇದು ಈ ಮೂರನೇ ದಿನವಾಗಿದೆ. ಇಲ್ಲಿ ಸಾಕಷ್ಟು ಎತ್ತುಗಳು, ಆಮೇಲೆ ಹೋರಿಕರುಗಳು ದೊಡ್ಡ ಪ್ರಮಾಣದಲ್ಲಿ ಸೇರಿ ವ್ಯಾಪಾರ ವಹಿವಾಟಿಗೆ ಒಳಪಡುತ್ತಲಿವೆ. ಇಲ್ಲಿ ಚಿನಕೆ ಗ್ರಾಮದ ಒಂದು ಆಕರ್ಷಕವಾದ ಒಂದು ಹೋರಿ ರಾಜಂತರ ಮಲಗಿದೆ. ಅದರ ವಿವರವನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಅಣ್ಣ ನಮಸ್ಕಾರ ರೀ.
ನಮಸ್ಕಾರ.
ಯಾವ್ರಿ ಅಣ್ಣ ನಿಮ್ಮದು?
ಸಾಂಗೋಲ.
ಸಾಂಗೋಲ ರೀ. ಹಾಂ ಹಾಂ. ಅವ್ರ ಜಯವಂತ್ ಸಾವ್ಕಾರ ಏನು ರೀ?
ಹಾಂ ರೀ.
ಫೋಟೋದೊಳಗಿದ್ದವ್ರಿ.
ಹಾಂ ಹಾಂ, ಫಾದರ್.
ನಿಮ್ಮ ಫಾದರ್ ರೀ? ಹೌದೇನು ರೀ? ಆಮೇಲೆ ಎಷ್ಟು ಹೋರಿ ತಂದ್ರಿ ಅಣ್ಣ?
ಎರಡು ತಗೊಂಡು ಬಂದಿದ್ದೀನಿ.
ಒಂದೇ ಹೋರಿ ತಂದ್ರಿ ಅಣ್ಣ? ಹಾಂ ಹಾಂ. ಹೆಸರು ಏನಿಟ್ರಿ ಅಣ್ಣ?
ಸೋನ್ಯಾ.
ಸೋನ್ಯಾ. ಇದು ಚಿನಿಕೆ ಗ್ರಾಮದ್ದು, ಸಾಂಗೋಲ ತಾಲೂಕು, ಜಿಲ್ಲಾ ಸೊಲ್ಲಾಪುರ ಗ್ರಾಮದ ಸೋನ್ಯಾ ಹೋರಿ. ಮಾಲಕರು ಮತ್ತು ಹೋರಿ ಎರಡು ಮುಂಜಾನೆ ಮುಂಜಾನೆ ರೆಸ್ಟ್ ಮಾಡತ್ತವ. ಏ ಸೋನ್ಯಾ ಹೇಳಪ್ಪ, ಎದ್ ನಿಲ್ಲು ಸೋನ್ಯಾ, ಹೇಳ. ಅನ್ನಗಳು ಬಂದ್ರೆ ಹೇಳ, ಹೇಳ ಹೇಳ, ಬೈಬೇಡ, ಹೇಳೋ ದೇವ್ರ. ಹಾಂ ಹೇಳ. ಗುಡ್ ಅಣ್ಣ. ಇದು ಎಷ್ಟು ವರ್ಷದ ಹೋರಿ ಐತ್ರಿ ಅಣ್ಣ?
ಇದು ಆರಲ್ಲ ಇದೆ ಅಣ್ಣ.
ಆರಲ್ಲಿ.
ಹಾಂ, ಆರಲ್ಲ.
ಆರಲ್ಲಿ.
ಹಾಂ.
ಹಾಂ ಹಾಂ. ಅಂದಾಜು ರೀ ವಯಸ್ಸು?
ಮೂರುವರೆ.
ಮೂರುವರೆ ವರ್ಷ ರೀ.
ಹಾಂ.
ಮನಿದ್ರ ಅಣ್ಣ ನೀವು ತಂದಿದ್ರ?
ಹಾಂ, ಮನೇದು ಇದೆ ಅಣ್ಣ.
ಮನಿಯೊಳಗೆ ಹುಟ್ಟೈತ್ರಿ?
ಹಾಂ ಅಣ್ಣ.
ಹಾಂ ಹಾಂ. ಇದ್ರ ಅವು ಮನ್ಯಾಗ ಐತ್ರಿ ಅಣ್ಣ?
ಹಾಂ ಅಣ್ಣ.
ಐತ್ರಿ?
ಹಾಂ ಅಣ್ಣ.
ಹಾಂ ಹಾಂ. ಎಷ್ಟು ಸೂಲ್ ಕೊಟ್ಟೈತ್ರಿ ಅದು ಅವ್ವ?
ನಾಲ್ಕನೇದು.
ಇದು ನಾಲ್ಕನೇ ಸೂಲ್ ರೀ. ಇನ್ನು ಮೂರ ಇದ್ರಕ್ಕಿಂತ ಅನ್ನಗಳ್ರಿ ಅಕ್ಕಗಳು?
ಹಾಂ, ತಮ್ಮಗಳು ತಮ್ಮಗಳು.
ಇದ್ರಕ್ಕಿಂತ ದೊಡ್ಡ ಏನು ತಮ್ಮ ಅನ್ಗೊ ಅವು ಹೋರಿಗಳನ್ನ ರೀ. ಹಾಂ, ಅವು ನಿಮ್ಮ ಮನ್ಯಾಗ ಅದಾವ್ರಿ ಏನು ಕೊಟ್ಟದ್ರಿ?
ಮನ್ಯಾಗ.
ಮನ್ಯಾಗ ಅದಾವ್ರಿ. ತಮ್ಮ ಹೆಸರು ರೀ ಸಾವ್ಕಾರ?
ತಮ್ಮ ಹೆಸರು ಜಯವಂತ ಬೇರೆ ಮಾಡಿ.
ಜಯವಂತ್ ನೀವೇನು ರೀ? ಹಾಂ ಹಾಂ. ಸೋನ್ಯಾ ಇದು ಎಷ್ಟಲ್ಲಿ ಏನು ರೀ?
ಆರಲ್ಲಿ.
ಆರಲ್ಲಿ ಒಂದು ಹೋರಿ ಇಲ್ಲಿ ಇವರು ಪ್ರದರ್ಶನಕ್ಕೆ ತಂದಾರ. ತಾವು ಕಾಣ್ಬೋದು, ಆಕರ್ಷಕವಾದ ಮೈಕಟ್ಟನ್ನು ಹೊಂದೈತಿ. ಸುಮಾರು ಅವರ ಮಾಲೀಕರ ಎತ್ತರವನ್ನು ಮೀರಿಸುವ ಎತ್ತರವನ್ನು ಇದು ಹೊಂದೈತಿ. ಕಿಮ್ಮತ್ತು ಏನು ಹೇಳ್ತೀರಣ್ಣ?
ಕಿಮ್ಮತ್ತು 5 ಲಕ್ಷ. 5 ಲಕ್ಷ
5 ಲಕ್ಷ ರೀ. ಕೊಡೋದ್ರಿ?
ಕೊಡೋದು ಏನ್ರಿ ನೋಡಿ ಕೊಡ್ತೇವೆ. ಒಂದು 10-15 ಸಾವಿರ ಕಮ್ಮ ಹೆಚ್ಚ ಕಮ್ಮ.
ಒಂದು ಐದರ ಮುಂದೆ ರೀ.
ಇಲ್ಲ, ಐದರ ಒಳಗೆ.
ಐದರ ಒಳಗೆ ರೀ. ಒಂದು ನಾಲ್ಕೂವರೆ ಹಿಡ್ಕೊಂಡ್ರಿ?
ಹಾಂ ಹಾಂ ಹಾಂ, ನಾಲ್ಕೂವರೆ ಹಿಡ್ಕೊಂಡು.
ನಾಲ್ಕು ನಾಲ್ಕೂವರೆ ಹಿಡ್ಕೊಂಡ್ರಿ. ಹಾಂ ಹಾಂ ಹಾಂ. ಎಲ್ಲ ಮನೆಯೊಳಗೆ ಸಣ್ಣ ಹುಡುಗರತ್ತು ಎಲ್ಲರೂ ಹಿಡಿತಾರೆ.
ಎಲ್ಲರೂ ಎಲ್ಲರೂ ಹಿಡಿತಾರೆ.
ಸೋನ್ಯಾ
ಸೋನಿಯಾ
ಸೋನ್ಯಾ ಯಾಕಪ್ಪ ನಿದ್ದಿಗಿಡಿಸ್ನಂತೇಳಿ ಇರಲಿ ಒಂದು 2 ನಿಮಿಷ. ಸೋನ್ಯಾ ಎಲ್ಲ ಕೇಳ್ತಾನೆ ರೀ ಆತ. ಮತ್ತು ಎಲ್ಲಿ ಇದಕ್ಕಿಂತ ಮೊದಲು ಎಲ್ಲಿ ಓದಿರೋ ಪ್ರದರ್ಶನಕ್ಕೆ?
ಹಾಂ, ಒಯ್ದಿಲ್ಲ ಇಲ್ಲಿ.
ಎಲ್ಲಿಲ್ಲ ರೀ, ಇದು ಮೊದಲನೇ ಸರಿ ರೀ ನೀವು ತಂದಿದ್ರಿ.
ಹಾಂ, ಮೊದಲೇ ಸರಿ. ಹಾಂ, ಈ ಕಡೆ ಕರ್ನಾಟಕದ ಬಂದು ಇದು ಊರು ಮಹಾರಾಷ್ಟ್ರದು ಸಾಂಗೋಲ್ ಬಲ್ಲಿ.
ಹಾಂ ರೀ. ಹಾಂ ರೀ.
ಆದ್ರೆ ಕರ್ನಾಟಕದ ಬಂದು ಇದೇ ಸಲ.
ಇಲ್ಲಿ ಬರಲ್ಲ ಕಾಕ.
ಈ ನಮ್ಮ ಕರ್ನಾಟಕಕ್ಕೆ ಬಂದಿದ್ದು ಮೊದಲನೇ ಸಾರಿ ಬಿಡ್ರಿ ಇದು.
ಹಾಂ, ಮೊದಲೇ ಸಲ.
ಅಲ್ಲಿ ಯಾರ ಮಹಾರಾಷ್ಟ್ರದೊಳಗೆ ಪ್ರದರ್ಶನಕ್ಕೆ ಹೋದಿದ್ರಿ?
ಏ ಒಯ್ದೆ ಬಿಟ್ಟೇ ಇಲ್ಲ, ಬಿಟ್ಟೇ ಇಲ್ಲ.
ಅಲ್ಲಿಯೂ ಬಿಟ್ಟಿಲ್ರಿ. ಹಾಂ ಹಾಂ, ಅಂದ್ರೆ ಒಟ್ಟು ಮೊದಲನೇ ಸಾರಿ ಇವು ಪ್ರದರ್ಶನಕ್ಕೆ ಬಂದ ನನಗೆ.
ಹಾಂ, ಕರ್ನಾಟಕದಾಗ ಬಿಡಬೇಕು, ಚಲೋ ಹೋರಿ ಅಂತೇಳಿ ತಂದದ್ದು ಖರೆ ಐತೆ.
ಬರೋಬ್ಬರ ಇಲ್ರಿ, ಭಾರಿ ಐತ್ರಿ ಹೋರಿ. ಹೆಂಗೆ ನಿಲ್ತಾರ ನೋಡ್ರಲ್ಲ ಸೋನಿಯಾ. ಇದ್ರ ಅಪ್ಪ ಯಾವ್ರವ್ ರೀ?
ಇದ್ರ ಅಪ್ಪ ಅಲ್ಲೇ ಇಲ್ಲಿ ಬದಿದು ನೆರಳಿತ್ತು, ಅಲ್ಲಿದೆ ಕಟ್ಸಿದೆವು.
ಹಾಂ ರೀ. ಹಾಂ ಹಾಂ, ಅವೇನು ಫೇಮಸ್ ಅದನ್ರ ಇದ್ರ ಅಪ್ಪ ರೀ?
ಹಾಂ, ಫೇಮಸ್. ಹಾಂ, ಒಳ್ಳೇದು.
ಹಾಂ ಹಾಂ ಹಾಂ. ಈಗ ಮತ್ತು ನೀವು ಇದನ್ನು ಇದು ಬೀಜಾತು ಬಿಡ್ತಿರ್ಬೇಕಲ್ರಿ?
ಹಾಂ, ತಂದ ಮೇಲೆ ಬಿಡ್ತೇವೆ.
ಬಿಡ್ತೀರಿ.
ಹಾಂ,
ಹಾಂ ಹಾಂ. ಎಷ್ಟು ತೊಗೋತೀರಿ ಒಂದಕ್ಕೆ?
ಒಂದು ಆಕಳಿಗೆ ಇದು 1000.
2000, 2000 ರೀ.
ಹಾಂ,
ಹಾಂ ಹಾಂ. ಆಕಳು ಇದ್ದಲ್ಲಿ ಹೋಗಿರೋ ಅಥವಾ ಮನೆಗೆ ಬರ್ತಾವ್ರಿ?
ಆಕಳ ಮನೆಗೆ ಬರ್ತಾವ. ಹಾಂ, ಅವ್ರಿಗೆ ಟೆಂಪೋ ಹಾಕೊಂಡು ಬರ್ತಾವ.
ಹಾಂ ಹಾಂ ಹಾಂ, ಬರೋಬ್ಬರಿ ಬರೋಬ್ಬರಿ. ಇನ್ನೊಮ್ಮೆ ತಮ್ಮ ಮೊಬೈಲ್ ನಂಬರ್ ಹೇಳ್ರಿ ಅಣ್ಣ.
Mobile number
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ.
7020490047.
47. ಸ್ನೇಹಿತರೆ, ಇದು ಸೊಲ್ಲಾಪುರ ತಾಲೂಕಿಂದ ಹೋರಿದು, ಸೋನ್ಯಾ ಅನ್ನೋ ಹೋರಿ. ಇಲ್ಲಿ ಮಾಲಕರ ಜೊತೆ ಭಾರಿ ಒಂದು ರಾಜ TV ಒಳಗೆ ನಿಂತೈತಿ. ಇದನ್ನು ಇವರು 5 ಲಕ್ಷ ಕಿಮ್ಮತ್ತೇಳಿ 4ರ ಮುಂದೆ ಬಂದ್ರೆ ವ್ಯಾಪಾರ ಮಾಡ್ಕೋತ ನಂತರ. ಮತ್ತು ಇದು ನಮ್ಮ ಕನ್ನಡ ನಾಡಿಗೆ ಮೊದಲನೇ ಸರಿ ಇದು ಪ್ರದರ್ಶನಕ್ಕೆ ಬಂದೈತೆ ಅಂತ ತಾವಿಲ್ಲಿ ಕಾಣ್ಬೋದು. ಜಬರ್ದಸ್ತ್ ಆದ ಹೋರಿ, ಸೋನಿಯಾ ಅನ್ನೋ ಹೋರಿ.
ನಮ್ಮನ್ ತೊಯ್ಯಣ.
ಯಾವ್ರಿಂದ ಬಂದ್ರಿ? ಬಳ್ಳಾರಿಂದ. ಏನು ಒಯ್ಯಾಕೆ ಬಂದಿರೋ, ತೊಗೊಂಡು ಬಂದಿರೋ?
ರೈತರಿಗೆ
ಒಯ್ಯಾಕ ಬಂದಿದ್ರಿ. ಹಾಂ, ಎಷ್ಟು ದಿನ ಆತ್ರಿ?
ನಾವು ನಿನ್ನೆ ಬಂದ್ವಣ,
ಎಲ್ಲ ಎಷ್ಟು ದಿನ ಆಯ್ತು ಬಂದ?
ನಿನ್ನೆ ಬಂದ್ವಣ, ನಿನ್ನೆ ಬಂದು
ನೀನು ಬಂದ್ರಿ. ಯಾವ ಪಸಂದ್ ಬಂದವ್ರು?
ತೊಗೊಂಡಿವ್ರಿ ಒಂದು ಆರು
ಒಂದು ತಾಂಡಿವಿ ಅಣ್ಣ, ತಲಾಕ್ ಒಂದು ಎರಡು ಎರಡು ಜೊತೆ ತಾಂಡಿವಿ.
ತೊಗೊಂದಿರಿ.
ಆಗ್ಯಾವ ಎಲ್ಲ.
ಹಾಂ, ಹ್ಞೂ ಅಣ್ಣ.
ಹಾಂ ಹಾಂ, 6 ಜೋಡಿ ತೊಗೊಂದಿರಿ. ವ್ಯಾಪಾರಸ್ಥರು, ರೈತರೇನ?
ಅಲ್ಲ ಅಲ್ಲ ಅಣ್ಣ, ರೈತರಣ್ಣ.
ಹಾಂ ಹಾಂ ಹಾಂ, ಮನೆಗೆ ಅಂತೇಳಿ ತೊಗೊಂದಿರಿ.
ಹ್ಞೂ ಅಣ್ಣ.
ಹಾಂ ಹಾಂ, ದೊಡ್ಡ ಎತ್ತುಗಳು ತೊಗೊಂಡ್ರು, ಹೋರಿ ಕರುಗಳು?
ಊರು ಊರು ಸಣ್ಣ ಊರು ಕಾರು ಸಣ್ಣ
ಹಾಂ ಹಾಂ, ರೇಟ್ ಹೆಂಗೆ ಅನ್ನಿಸ್ತ್ರಿ ಆ ಸೈಡ ಈ ಸೈಡ?
ರೇಟು ಭಾಳ ಹಂಗೆ ಅಣ್ಣ,
ಎಲ್ಲಿ ಇಲ್ಲಿ ರೇಟ್ ದುಬಾರಿ ಐತಿ ಅಲ್ಲ, ಅದ್ರಂಗೆ ಮತ್ತು ಅವು ಜಾತಿವನು ಇರ್ಬೇಕು ರೀ
ಇಲ್ಲೇ ಜಾಸ್ತಿ ಐತಣ್ಣ. ಈ ಹ್ಞೂ
ಜಾಸ್ತಿ. ಹಾಂ ಹಾಂ, ಇರಲಿ ಇರಲಿ. 6 ಜೋಡಿ ಸಿಕ್ಕಾವಲ್ಲ ರೀ.
ಹ್ಞೂ ಅಣ್ಣ.
ಹಾಂ, ಆಯ್ತಲ್ಲ, ಮಾನಿಕ್ ಪ್ರಭುನ ಆಶೀರ್ವಾದ ಆಗೈತಿ. ಮತ್ತು ಇನ್ನೂ ತೊಗೊಳ್ಳೋ ವಿಚಾರ ಐತ್ರ?
ಹ್ಞೂ ಹ್ಞೂ. ಇಲ್ಲ ಅಣ್ಣ, ಇಲ್ಲ ಇಲ್ಲ ಅಣ್ಣ, ಇನ್ನೊಂದು ಸರ್.
ಇಲ್ಲ. ಹಾಂ ಹಾಂ, ಆಯ್ತು ಆಯ್ತು. ಅಣ್ಣ ಎಲ್ಲಿಂದ ಬಂದ್ರಿ?
ಜತ್ ರೀ.
ಜತ್ ರೀ. ಹಾಂ ಹಾಂ, ಜತ್ ಅನ್ನೋರು ಅಲ್ಲಿ ಯಾವ್ದು ಮತ್ತೆ ಹೇಳ್ರಿ ಅಣ್ಣ?
ಮೆಂಡಿಗೇರಿ.
ಮೆಂಡಿಗೇರಿ. ಹಾಂ ಹಾಂ, ಒಂದೈತ್ರಿ ಅಣ್ಣ ಇದು?
ಹಾಂ, ಒಂದೈತಿ.
ಹಾಂ, ಹಲ್ಲು ಹಚ್ಚೈತ್ರಿ?
ಏನ ಇಲ್ರಿ.
ಇಲ್ರಿ. ಹಾಂ ಹಾಂ, ಎಷ್ಟು ತಿಂಗಳ ಕರ ಐತ್ರಿ ಅದು?
ಇದು 18 ತಿಂಗ್ಳದ್ದು ಐತ್ರಿ.
18 ತಿಂಗಳದ. ಮತ್ತು ಇದ್ರ ಜೋಡಿದ್ರಿ?
ಇದ್ರ ಜೋಡದ ಮನ್ಯಾಗ ಐತ್ರಿ ಅತ್ತ.
ಐತ್ರಿ. ಎತ್ತಿನ ಜೋಡಿ ಹುಡ್ತಿದ್ರಿ.
ಹ್ಞೂ ಹಾಂ,
ಮಟ್ಟೆ ಕೆಲಸ ಎಲ್ಲ ಮಾಡ್ಯಾನ್ರಿ? ಹಾಂ ಹಾಂ, ಕಿಮ್ಮತ್ತು ಏನು ಹೇಳ್ಯಾರಿ?
ಕಿಮ್ಮತ್ತು ಇದ್ರದ 65 ಹೇಳ್ತೀವಿ ರೀ.
60,000 ರೀ. ಕೊಡೋದ್ರಿ?
ಕುಡ್ದು ಒಂದು 55 ಬಂದ್ರೆ ಕುಡುದ್ರಿ ಅಲ್ಲಿ.
50. ಏ ರಾಜ, ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಮೊಬೈಲ್ ನಂಬರ್ ಧ್ಯಾನ ಇಲ್ರಿ, ಮೊಬೈಲ್ ಸ್ವಿಚ್ ಆಫ್ ಬಿದ್ದೈತಿ.
ಸ್ವಿಚ್ ಆಫ್ ಐತ್ರಿ. ಮೊಬೈಲ್ ನಂಬರ್ ಗೊತ್ತಿಲ್ಲ ರೀ?
ಹ್ಞೂ
ಹಾಂ ಹಾಂ, ಇಲ್ಲಿ ಯಾರು ನಿಮ್ಮ ಜೊತೆ ಮಾತಾದಾರ?
ಯಾರು ಇಲ್ರಿ, ಎಲ್ಲ ಹೋಗ್ಯಾರ.
ಹಾಂ, ಇರಲಿ.
ಸ್ನೇಹಿತರೆ, ಇಲ್ಲೊಂದು ಜೊತೆ ಹೋರಿಗಳದಾವ ಮತ್ತು ಇಲ್ಲಿ ಚೋಟಾ ಮಾಲಕರು ವಿಶ್ರಾಂತಿ ಪಡೆಯತ್ರ. ಏನ ಯಾವ್ರ?
ಇಟಂಗ್ಯಾಳ ಅಣ್ಣ.
ಯಾವ್ರಂದಿ?
ಇಟಂಗ್ಯಾಳ.
ಎಲ್ಲಿ ಬಂತಪ್ಪ ಅದು?
ಬಿಜಾಪುರ ಅಂತ ಅಣ್ಣ.
ಬಿಜಾಪುರದಲ್ಲಿ.
ಹಾಂ.
ಹಾಂ, ಎಲ್ಲಿ ಹೋಗ್ಯಾರಪ್ಪ ಅಪ್ಪ ಅಥವಾ?
ಇಲ್ಲೇ ತಳಗೆ ಹೋರಿ ನೋಡಕ್ಕೆ ಹೋಗ್ಯಾರ.
ಹೋರಿ ನೋಡಕ್ಕೆ ಹೋಗ್ಯಾರ.
ಹಾಂ.
ನೀನ ಇದು ಇಲ್ಲಿ?
ಹಾಂ.
ಇವು ಮರ್ಯಪ್ಪ ಅದಾವ ಬಾಲ ಹೋರಿ ತಲ್ ಬಾ.
ಮರ ಅಣ್ಣ ಇವು ಈಗ.
ಮರ್ಯಾವು?
ಹಾಂ.
ಹಾಂ, ಬಾಯಾಗ ಹೆಂಗದವಪ್ಪ ಇವ?
ಇವು ಕಡಲ್ದಾಗ ಅದ ಅಣ್ಣ.
ಕಡೆಲ್ಲ?
ಹಾಂ.
ಆಯ್ತವೇನ?
ಇಲ್ಲ ಅಣ್ಣ.
ಇಲ್ಲ. ನೀನ ಹೂಡ್ತಿ ಹಿಡಿತಿ?
ಹಾಂ ಅಣ್ಣ.
ಮಟ್ಟೆ ಕೆಲಸ ಎಲ್ಲ ಮಾಡಿಸಿದೆ?
ಮಾಡ್ಯಾವ.
ಯಾಕನ್ನೋದಿಲ್ಲ.
ಹಾಂ.
ಹಾಂ, ಎಷ್ಟು ಕೊಟ್ಟಪ್ಪ?
ಇವು 95 ಕೈ ಅಣ್ಣ.
95,000.
ಹಾಂ ಅಣ್ಣ.
ಹಾಂ ಹಾಂ, ನಿನ್ನ ಹೆಸರು?
ಶರಣು ರಾಜು ಜಂಬಗಿ.
ಶರಣು ಜಂಬಿಗಿ.
ಹಾಂ.
ಮತ್ತು ಸ್ಕೂಲಿಗೆ ಹೋಗ್ತಿಲ್ಪ?
ಓಕೆನಣ್ಣ.
ಹೋಗ್ತೀರಿ. ಈಗ ಜಾತ್ರೆ ಇರಂತಲೇ ಇತ್ತು ಬಂದ್ರಿ.
ಹಾಂ ಅಣ್ಣ.
ಎಷ್ಟನತ್ತಪ್ಪ?
ಏಳೈತೆ ಅಣ್ಣ.
ಏಳನತ್ತೆ. ಹಾಂ ಹಾಂ, 95,000ಕ್ಕೆ ಮಾರ್ಯಾವಂದ್ಲೇಪ್ಪ?
ಹಾಂ ಅಣ್ಣ.
ಹಾಂ, ಆಯ್ತಣ್ಣ. ಯಾವ್ರಿಂದ ಬಂದೇನ?
ಗೋಕಾಕ್ ಅಂದ್ರಿ.
ಗೋಕಾಕ?
ಗೋಕಾಕ್.
ಹಾಂ ಹಾಂ, ನಮ್ಮ ಊರವ್ರಲ್ಲ.
ಹಾಂ ರೀ.
ಯಾವ್ರಿ?
ಕಲಾರ್ಕೊಪ್ಪ.
ಕಲ್ಲಾರ್ಕೊಪ್ಪ. ಎಷ್ಟು ಜೋಡ್ ತಂದ್ರಿ?
ಒಂದು 6 ಜೋಡ್ ಅದಾವೆ ರೀ.
6 ಜೋಡ. ಏನು ಮಾರ್ಯಾವ್ರು?
ಹಾಂ, ಒಂದು 5 ಮರ್ಯಾವ್ರಿ.
ಹಾಂ.
ಇನ್ನೊಂದು ದಿವ್ಸ ಅದಾವೆ ರೀ.
ಬಂದು ಎಷ್ಟು ದಿನ ಆತ್ರಿ?
ಒಂದು 3 ದಿವಸ ಆತ್ರಲ್ಲ.
3 ದಿನನ?
ಹಾಂ.
ಇವು 2 ತಿಂಗ್ಳದ್ದು ಅದಾವ್ರಿ ಕರ?
ಇವ ಒಂದು ವರ್ಷದ್ದು ಇದ್ದಿರ್ಬೇಕ್ರಲ್ಲ.
ಒಂದು ವರ್ಷದ್ದು.
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ರೀ 50 ಹೇಳ್ತಾರೆ.
50. ಕೊಡುದ್ರಿ?
ಕೊಡೋದು ಒಂದು 40 ಮನ ಕೊಡ್ತಿರಲ್ಲ.
ಹಾಂ, ತಮ್ಮ ಹೆಸರು?
ನಾಗಪ್ಪ ರೀ.
ನಾಗಪ್ಪ. ಕಲ್ಲಾರ್ಕೊಪ್ಪದವ್ರಲ್ಲ?
ಕಲಾರ್ಕೊಪ್ಪ.
ಗೋಕಾಕ್ ತಾಲೂಕು.
ಗೋಕಾಕ್ ತಾಲೂಕು.
ಮೊಬೈಲ್ ನಂಬರ್ ಅಷ್ಟೇ ಹೇಳ್ರಲ್ಲ.
90 ರೀ.
ಹಾಂ ರೀ.
71.
ಹಾಂ ರೀ.
20.
ಹಾಂ.
20 39.
ಹಾಂ ರೀ.
48.
4. ಇವು ನಿಮ್ಮವನ ರೀ?
ಹಾಂ, ಇವು ನಮ್ಮವು.
ಬರಲ್ಲ ಇಲ್ಲಿ ಅಷ್ಟು. ಇವು 2 ತಿಂಗಳದ್ದು ಅದಾವ ಇವ?
ಇವು ಒಂದು 2 ವರ್ಷದ್ದು ಇದ್ದಿರ್ಬೇಕಲ್ಲ.
2 ವರ್ಷದ್ವಾ?
ಹಾಂ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ರೀ 55 ರೀ.
55.
ಹಾಂ.
ಎಷ್ಟು ಬಂದ್ರೆ ಕೊಡೋರು?
ಇವನು ಒಂದು 45 ಬಂದ್ರೆ ಕೊಡ್ತಿರಲ್ಲ.
45. ಅವು ನಿಮ್ಮವನ ಹಿಂದಿನ?
ಹಾಂ, ಇವು ನಮ್ಮೂರು.
ಹಾಂ, ಎಲ್ಲ ಏಕ ನಿಮ್ಮವನ ಏನವ?
ಏಕ ನಮ್ಮೂರು.
ಇದು ಒಂಟಿಗೆ ಐತಿ?
ಇದು ಒಂಟಿಗೆ ಐತ್ರಿ.
ಏನು ಜೋಡಿ ಅದಾವ್ರ?
ಇವು ಒಂದು ಐತ್ರಿ.
ಎಷ್ಟು ತಿಂಗಳ ಕರ ರೀ ಇದು?
ಇದೊಂದು 2 ವರ್ಷದ್ದು.
2 ವರ್ಷದ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ರೀ 55 ರೀ.
ಕೊಡೋದ್ರಿ?
ಕೊಡಿದ್ರೆ ಒಂದು 40.
40. ಹಾಂ ಹಾಂ, ಹಂಗೆ ಬರ್ರಿ, ಮುಂದೆ ಬರ್ರಿ.
ಹಾಂ.
ಎಬಸ್ಬೇಡ್ರಿ ಪಾಪ ಮಲ್ಗ್ಯಾವು. ಇವು ಹೆಂಗದವ್ರು ವಯದೊಳಗೆ?
ಇವು ಅದಾಗ ಇವು ಅದಾರಲ್ಲ ಹಿಡ್ತಾ ಬರ್ತಾ 2 ವರ್ಷ ರೀ.
2 ವರ್ಷ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ರೀ 10 ಕಡಿಮೆ ಲಕ್ಷ ರೀ.
1 ಲಕ್ಷ 10 ಕಡಿಮೆ.
ಹಾಂ.
ಎಷ್ಟು ಬಂದ್ರೆ ಕೊಡೋರು?
ಒಂದು 75 ರೀ.
ಹಾಂ ಹಾಂ, ಒಂದು 320, 320 ಹಿಡ್ಕೊಂಡು ಕೊಡ್ತೀರಿ.
ಕೊಡ್ತೀವಿ.
60,000 ಮುಂದೆ.
ಹಾಂ.
ಹಾಂ ಹಾಂ, ಆಮೇಲೆ ಇವು ಎಷ್ಟು ತಿಂಗಳದ್ದು ಅದಾವ ಬಾನ?
ಇವು ವರ್ಷದ್ದು.
ನೀವು ಬರಲಿ ಅಣ್ಣ.
ಇವು ವರ್ಷದ್ದನ? ಹಾಂ ಹಾಂ. ಇವು ಕಿಮ್ಮತ್ತು ರೀ?
ಒಂದು ವರ್ಷ ವರ್ಷದ್ದು ಇದಾವ್ರಲ್ಲ. ಕಿಮ್ಮತ್ತು ರೀ ಇವಕ್ಕೂ ಒಂದು ಎರಡು ಕಡಿಮೆ 50 ರೀ.
ಎರಡು ಕಡಿಮೆ 50 ಹೇಳ್ತೀರಿ.
ಹಾಂ.
ಅಂದ್ರೆ ನಾಲ್ಕು ಇಪ್ಪತ್ತ ಎಂಟು, 48,000.
ಹಾಂ ರೀ. 48 ರೀ.
ಕೊಡುದಾ?
ಕೊಡೋದ್ರಿ ಇವನು ಒಂದು 30, ಎರಡು ಕಡಿಮೆ 40 ರೀ.
ಎರಡು ಕಡಿಮೆ 40 ಅಂದ್ರೆ ಒಟ್ಟು 35 ಎಡಬಲ ಕೊಡ್ತೀರಿ.
35 ರೀ. ಹಾಂ ರೀ.
ಹಾಂ ಹಾಂ. ಎಷ್ಟು ತಿಂಗಳದು ಅಂದ್ರವ?
ಇವು ಒಂದು 12-13 ತಿಂಗಳು ಅದಾವ್ರಲ್ಲ.
ವ್ಯಾಪಾರಸ್ಥರೇನು ರೀ ನೀವು? ಹಾಂ ಹಾಂ, ಬರೋಬ್ಬರ.
ಹಾಂ ರೀ.
ಎಲ್ಲಿ ಯರಗಟ್ಟ್ಯಾಗ ತೊಗೊಂಡಿದ್ದು ಏನು ರೀ ಇವ?
ಎಲ್ರಿ ಇದು ಕರ್ಗಣಿ ರೀ.
ಕರ್ಗಣ್ಣಿ ಎಲ್ಲಿ ಬಂತ್ರಿ ಅದು?
ಈ ಕಡೆ ರೀ.
ಯಾವ ತಾಲೂಕು ಬಂತ್ರಿ ಅದು?
ಯಾವ ತಲ್ ಮಹಾರಾಷ್ಟ್ರ.
ಮಹಾರಾಷ್ಟ್ರ ಏನು ರೀ? ಹಾಂ ಹಾಂ, ಬರೋಬ್ಬರ. ರೈತರು ಇನ್ನೇನು ತಮ್ಮದೆಲ್ಲ ನಾಷ್ಟ ಮತ್ತು ಎತ್ತುಗಳದೆಲ್ಲ ಉಪಹಾರಗಳನ್ನು ಮುಗಿಸಿ ಆರಾಮ್ ವಿಶ್ರಾಂತಿಯನ್ನು ತಗೊಳತ್ತಾರ. ಅಣ್ಣ, ಯಾವ್ರಿಂದ ಬಂದ್ರಿ?
ತುಂಗುಡ್ರಿ.
ತುಂಗಳ.
ಹಾಂ ರೀ.
ಯಾವ ತಾಲೂಕು ರೀ?
ಜಮಖಂಡಿ ರೀ.
ಜಮಖಂಡಿ. ಹಲ್ಲ ಚವ್ರಿ ಇವ?
ಹಾಂ ರೀ.
ಎಷ್ಟು ಕಿಮ್ಮತ್ತು ಹೇಳಿರಿ?
ಇವು 1.65 ಹೇಳ್ತೀವಿ ರೀ.
ಕೊಡೋದ್ರಿ?
ಕೊಡೋದು 1.30ರ ತನಕ ಬಂದಾವ್ರಿ.
ಕೇಳ್ಯಾರಿ 1.30 ತನ, ಕೊಟ್ಟಿಲ್ಲ ನೀವು?
ಹಾಂ ರೀ.
ಹಾಂ ಹಾಂ, 1.30 ಬಂದ್ರನ ಕೊಡ್ತೀರಿ.
ಕೊಟ್ಟಿಲ್ಲ. ಹಾಂ ರೀ.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ ಅಣ್ಣ.
ಮೊಬೈಲ್ ನಂಬರ್ ರೀ
ಹಾಂ ರೀ.
99 ರೀ 72 9 ರೀ 55 ರೀ 9 ರೀ 20 ರೀ.
ಹಾಂ ರೀ. ಹಾಂ ರೀ. ಹಾಂ. ಹಾಂ ರೀ. ಹಾಂ ರೀ. ಓಕೆ. ತಮ್ಮ ಹೆಸ್ರು ಏನ?
ಸಿರ್ಸೈಲ್ ಇಟ್ನಾಡ್ರಿ.
ಶ್ರೀಶೈಲ್. ಆಯ್ತು ಆಯ್ತು ಅಣ್ಣ. ಇವು ನಿಮ್ಮೂನ?
ಹಾಂ ರೀ.
ಈ ಕಡೆ ಬರಲ್ಲ ಮುಂದೆ. ಎಬ್ಸ್ತಾರೇನು ರೀ? ಏ ಹೇಳಪ್ಪ, ಹೇಳೋ. ನಾನು ಇದು ಬಿಟ್ಟಿಲ್ಲ ದೇವ್ರ.
ಹಾಂ.
ಇವು ಹಲ್ಲು ಹಚ್ಚವ್ರಿ?
ಹಾಂ ರೀ.
ಎಷ್ಟಲ್ಲಿ ಅದಾವ್ರಿ ಇವು?
ಒಂದು ಎರಡಲ್ಲಿ ಐತ್ರಿ, ಒಂದು ನಾಲ್ಕಲ್ಲಿ ಐತ್ರಿ.
ಯಾವ್ದು ನಾಲ್ಕಲ್ಲಿ ಐತ್ರಿ?
ಇದು ನಾಲ್ಕಲ್ಲಿ ಐತ್ರಿ, ಎರಡಲ್ಲಿ ಐತ್ರಿ.
ಇದ್ರಿ? ಎರಡಲ್ಲಿ. ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.20 ಹೇಳ್ತೀವಿ ರೀ.
ಕೊಡೋದ್ರಿ?
ಏನು ಕೊಡೋದ 96 ಕೊಡೋದು.
90,000 ಬಂದ್ರೆ ಕೊಡ್ತೀರಿ.
ಹಾಂ ರೀ.
ಇನ್ನೊಮ್ಮೆ ನಂಬರ್ ಹೇಳ್ರಿ ಅಣ್ಣ.
99 ರೀ 72 ರೀ 9 ರೀ 55 ರೀ 9 ರೀ 20 ರೀ.
ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಓಕೆ. ತುಂಗಳದಿಂದ ಬಂದಿರಲ್ಲ?
ಹಾಂ ರೀ, ತುಂಗಳದಿಂದ.
ಈ ಕರ ನಿಮ್ದು ರೀ?
ಹಾಂ ರೀ.
ಇದು ಎಷ್ಟು ತಿಂಗಳ ಕರ ಐತ್ರಿ?
ಇದು ಒಂದು 10-16 ತಿಂಗಳು ಕರ ಆಯ್ತು ರೀ.
10ರಿಂದ ಒಂದು 15 ತಿಂಗಳ ಕರ ರೀ.
ಹಾಂ ರೀ, 15.
ಹಾಂ ಹಾಂ. ಕಿಮ್ಮತ್ತು ರೀ?
ಕಿಮ್ಮತ್ತೇನು ಒಂದು 35 ಹೇಳ್ತೇನೆ ರೀ ಅದಕ್ಕೆ.
35,000 ರೀ.
ಹಾಂ ರೀ.
ಕೊಡೋದ್ರಿ?
ಕೊಡೋದು ಏನು 22 23 ಬಂದ್ರೆ ಕೊಡೋದು.
22.
23. ಹಾಂ ರೀ.
ಹಾಂ ಹಾಂ, 22 23 ಬಂದ್ರೆ ಕೊಡ್ತೀರಿ.
ಹಾಂ, ಕೊಡೋದು.
ಹ್ಞೂ, ಚಂದ ಮಲ್ಲಿಗನ್ ರೀ ಹೀರೋ. ಅಣ್ಣ, ಯಾವ್ರಿಂದ ಬಂದ್ರೆ? ತುಂಗಳು. ನೀವು ತುಂಗಳದಿಂದ ಬಂದ್ರಿ?
ಹಾಂ ರೀ.
ಯಾವ ತಾಲೂಕು ಅದ?
ಜಮಖಂಡಿ.
ಜಮಖಂಡಿ.
ಹಾಂ.
ಹಾಂ ಹಾಂ. ಈ ಕಡೆ ಬರಲ್ಲ ಊರುಗಳ ಕಡೆ ರೀ.
ಹಾಂ.
ಇಲ್ಲೇನಿಲ್ರಿ ಅಣ್ಣ, ಆ ಕಡೆಯಿಂದ ತೋತ. ಹಲ್ಲ ಹಚ್ಚವ್ರಿ ಇವ?
ಹಾಂ ಲಚಾರ. ಇದು ಒಂದೇ ಐತೈತೆ ರೀ.
ಹಾಂ ಹಾಂ, ಯಾವ್ದು ರೀ ಅದು ನಿಮ್ಮ ತಲ್ಲಿದ?
ಹಾಂ, ಅದು ಚಲ್.
ಇದೇನು ಹಚ್ಚಿಲ್ಲ ರೀ ಈಚೆ ಕಡೆದ? ಹಾಂ, ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು 1.60 ರೀ.
1,60,000 ರೀ. ಕೊಡೋದ್ರಿ
ಕೊಡೋದು 1.10ಕ್ಕೆ ಕೊಡ್ತೀವಿ ರೀ.
ಎಷ್ಟು ರೀ?
1.10 ರೀ.
ಒಂದು ಹಿಡ್ಕೊಂಡು ಬಂದ್ರೆ ಕೊಡ್ತೀರಿ.
ಹಾಂ,
ಮೊಬೈಲ್ ನಂಬರ್ ರೀ?
ಮೊಬೈಲ್ ನಂಬರ್ ರೀ
ಮೊಬೈಲ್ ನಂಬರ್ ಗೊತ್ತೈತೆ ರೀ?
97 ರೀ.
ಹಾಂ ರೀ.
31 ರೀ.
ಹಾಂ ರೀ.
26 ರೀ.
ಹಾಂ ರೀ.
56 ರೀ.
ಹಾಂ ರೀ.
75 ರೀ.
70. ಹಾಂ ಹಾಂ, 75.
55 ರೀ. ಹಾಂ ರೀ.
ಹಾಂ ಹಾಂ, ಬರೋಬ್ಬರ. ವ್ಯಾಪಾರ ನಡ್ದೈತೆ ರೀ? ಹೌದ್ರಿ. ಇದು ಮೈಕ್ ತೋರ್ಲಿ. ಏನಿಲ್ಲ, ಅದೇನು ಮೈಕ್ ಕಿಶಕ್. ಎಲ್ಲಿಂದ ಬಂದ್ರಿ ಅಣ್ಣ?
ಮದಮಾಯಿ ರೀ.
ಮದಬಾವಿ.
ಹಾಂ, ಹತ್ತನೇ ತಾಲೂಕು.
ಯಾವ ತಾಲೂಕು ರೀ? ಹತ್ತನೇ ತಾಲೂಕು.
ಹಾಂ,
ಹಾಂ ಹಾಂ, ಎಷ್ಟು ಜೋಡಿ ತಂದ್ರಿ?
ಓರ್ ನಾಲ್ಕು ಜೋಡ್ರಿ.
ಎಷ್ಟು ಜೋಡಿ ತಂದ್ರಿ? 4 ಜೋಡಿ. ಇವು ನಿಮ್ಮ ಓನರ್ಲೆ ಹೋರಿಗಳು?
ಹಾಂ, ಹೊರ್ಗೋ ನಮ್ಮ.
ಈ ಕಡೆ ಮುಂದೆ ಬರ್ರಿ. ಎಷ್ಟ ಹೋರಿಗಳ ಕಡೆ
ಬರ್ರಿ. ಆ ಮಾಲಕನ ಕೇಳಂಗಿಲ್ಲ, ಯಾನ್ ಕೇಳಂಗಿಲ್ಲ.
ಹಾಂ,
ನೀವು ಹಿಡಿ ಕೈಯಾಗ
ವ್ಯಾಪಾರ ನಡ್ದೈತ್ರಿ?
ವ್ಯಾಪಾರ ನಡೆದೈತಿ.
ಹಾಂ ಹಾಂ, ಹಿರಿಯರೇನು ರೀ ನಿಮ್ಮ ಪಪ್?
ಹಿಡೀರಿ.
ನಿಮ್ಮ ಪಪ್
ಮಾಲಕ ನೀನು ಹೇಳ್ಬೇಕು, ನಾನು ಹೇಳ್ಬೇಕ.
ಹಾಂ,
ಎಷ್ಟರಲ್ಲಿ ಇರು ಇವ?
ನಾಲ್ಕಲ್ಲಿ ಅದಾವ ರೀ.
ನಾಲ್ಕಲ್ಲಿ ರೀ.
ಹಾಂ, ಕಿಮ್ಮತ್ತು ರೀ
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಅವಕ್ಕ 2.20.
1.5.
2,20,000 ರೀ.
ಹಾಂ, 2,20,000 ಪೇಪರ್ದಾಗ ಕೌಂಟ್ ಮಾಡ.
ಹೆಂಗಂದ್ರಿ?
ಇವ್ ದಲಾಲ್ ನೋಡ್ರಿ ಇವ.
ಹಾಂ, ದಲಾಲ್ 5,000 ರೂಪಾಯಿ ಐತಿ.
ದಲಾಲ್ಗೆ ಅದಾನ್ರಿ, 1.5 ಲಕ್ಷ ರೂಪಾಯಿ ರೊಕ್ಕ ಮಾಡ್ಯಾನ್ರಿ.
5,000 ರೂಪಾಯಿ ದಲಾಲ್ ಐತಿ.
ಅಲ್ಲ, ಈಗ ದಲಾಲನ ಇದ ನಿಮ್ಮ ಕಮಿಷನ 5,000 ರೀ.
ಹಾಂ,
5,000 ಐತಿ ರೀ.
ಈ ಸಟ್ನ್ಯಾಗ 5,000 ರೂಪಾಯಿ ತಗೋತಾನ್ರಿ.
ಭಾರಿ ಇರ್ಲ. ನೀವು ಯಾವ ಊರಿಂದ ಬಂದ್ರಿ?
ಹನುಮಾಪುರದವ್ರಿ.
ಹನುಮಪ್ಪ ರೀ.
ಅವ ಗೋರ್ಮೆಂಟ್ ಪಗಾರ ಐತಿ ಅವಂಗ.
ಇವ್ರದ?
ನನಗೂ 5,000 ಬೆಳೆದ ತಿಂಗಳ 35 ಐತಿ ನನಗೆ.
ಏ ನಿಮ್ಮ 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 ಮುಂದೆ ಯಾವ ಲೆಕ್ಕ ಬಿಡ್ರಿ.
ಐತ್ರಿ ಬೆಳಿಲ್ಲ ಮತ್ತೆ.
ನೀವು ಒಂದು ಜೋಡಿಗೆ 5,000 ಅಂದ್ರೆ ಮುಗೀತ್ರಲ್ಲ.
ಹಾಂ,
ಕಿಮ್ಮತ್ತು ಏನು ಹೇಳಿರಿ ಸೌಕರ?
ಹಾಂ,
ಕಿಮ್ಮತ್ತು ಏನು ಹೇಳಿರಿ?
2.10.
2,10,000 ರೀ.
ಹಾಂ,
ಕೊಡೋದ್ರಿ?
ಓರ್ ಕುಡಿದು ದೀಡ್ ಬಾಂದ್ರ ಕುಡಿದ್ರಿ.
ಕೊಡೋದ್ರಿ? ದೀಡ್ ಬಂದ್ರೆ ಕೊಡ್ತೀರಿ.
ಹಾಂ,
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ.
96 11 77 88
96 11 77 88 43.
43.
ಎಷ್ಟು ಕೇಳತ್ತಾರ ರೀ?
ಏನ ನಡ್ದೈತಿ.
ನಡ್ದೈತೆ ರೀ.
ಹಾಂ.
ಹಾಂ ಹಾಂ, ಆಯ್ತು ಆಯ್ತು, ಆಗಲಿ ಹೇಳ್ರಿ.
ನಾನು ಭೀ ಫೇಲ್ ಆದ್ರೆ.